Thiruchitrambalam Guruve Sharanam. ನನ್ನ ಎಲ್ಲ ಮಾತುಗಳಿಗೂ ನಮ್ಮ ಗುರುಗಳೇ ಪ್ರೇರಣೆ. ಅವರಿಗೆ ನನ್ನ ನಮಸ್ಕಾರಗಳು. ಎಲ್ಲರಿಗೂ ನನ್ನ ಶುಭ ಹಾರೈಕೆಗಳು. ಇವತ್ತು ಗುರುಗಳು ಒಂದು ವಿಚಾರ ಹೇಳಿದ್ರು ನಮಗೆ, ಪುಣ್ಯ ಸಂಪಾದನೆ. ಪುಣ್ಯ ಸಂಪಾದನೆ ಹೇಗ್ ಮಾಡೋದು ಅದ್ರ ಬಗ್ಗೆನೂ ಎಷ್ಟು ಚಂದ ವಿವರವಾಗಿ ತಿಳಿಸಿದ್ರು. ನನಗೆ ತಿಳಿದಿರೋ ಮಟ್ಟಿಗೆ ನಾನು ಹೇಳೋದಾದ್ರೆ, a great can cross mighty ocean even in the smallest of boats ಅಂತ ಹೇಳ್ತಾರೆ. ಇಂಗ್ಲೀಷಲ್ಲಿ ಒಂದು ಸಣ್ಣ ಗಾದೆ ಮಾತು. ಅಂದ್ರೆ ಒಬ್ಬ ಶ್ರೇಷ್ಠವಾದವನು ಅವನ್ ಸಣ್ಣ ದೋಣಿಯಲ್ಲಿದ್ರೂ ಸಹ he can reach the goal. ಅವನ್ ಗುರಿ ಸಾಧನೆ ಮಾಡೇ ಮಾಡ್ತಾನೆ, ಅವ್ನ್ ಬೇಕಾಗಿದ್ ಮಾಡೇ ಮಾಡ್ತಾನೆ ಅವನ ಜೀವಿತಾವಧಿಯಲ್ಲಿ ಅಂತ ಅರ್ಥ. But how to be great, great ಆಗೋದು ಹೇಗೆ? ಇದೊಂದು ದೊಡ್ಡ ಪ್ರಶ್ನೆ ಎಲ್ಲರೂ ಅಲ್ವಾ? ಅದಕ್ಕೆ ನನಗೆ ತಿಳಿದಿರೋ ಮಟ್ಟಿಗೆ ಒಂದು ಬೇಸಿಕ್ ಸಿಂಪಲ್ ರೂಲ್ಸ್ ನಾವು ಫಾಲೋ ಮಾಡ್ಬೋದು. Very general rule: be a good listener, be a good observer. ಒಬ್ಬ ಲಿಸ್ನರ್ ಮಾತ್ರನೇ ಒಬ್ಬ ಗುಡ್ ಅಬ್ಸರ್ವರ್ ಆಗಿರಕ್ ಸಾಧ್ಯ. Then you can be a great person. So listener ಅಂತಂದ್ರೆ ನಾವು ಫಸ್ಟು ಕೇಳುಗರಾಗಬೇಕು, ಒಳ್ಳೆ ಕೇಳುಗರಾಗಬೇಕು. ನಾವು ಇವತ್ತು ಏನು ಮಾಡ್ತಾ ಇದ್ದೀವಿ ಅಂತಂದ್ರೆ, we are being so judgmental. ಯಾರನ್ನಾರು ನೋಡಿದ್ರೆ ಅವ್ರ ಎರಡೇ ಮಾತಿಗೆ ಅಥವಾ ಯಾವುದೇ ಒಂದ್ ಎರಡು ಆಕ್ಷನಿಗೆ ನಾವು ಅವ್ರನ್ನ ಜಡ್ಜ್ ಮಾಡ್ಬಿಡ್ತೀವಿ, ಇವ್ರು ಹಿಂಗೇನೆ ಅಂತ ಜಡ್ಜ್ ಮಾಡಕ್ ಹೋಗ್ಬಿಡ್ತೀವಿ, which is very wrong. Judge ಮಾಡಕ್ ಸಾಧ್ಯನೇ ಇಲ್ಲ, because ಆ ವ್ಯಕ್ತಿ ಬ್ಯಾಕ್ ಸ್ಟೋರಿ ನಮಗೆ ಗೊತ್ತಿರೋದಿಲ್ಲ. ಅವ್ರು ಏನ್ ಹೇಳ್ತಾ ಇದಾರೆ ಆ ಸಂದರ್ಭಕ್ಕೆ ಅವ್ರನ್ನ ತಪ್ಪು ತಿಳ್ಕೊಳ್ಳೋ ಸಾಧ್ಯತೆನೇ ಹೆಚ್ಚಿರುತ್ತೆ. ಯಾವ್ದಕ್ಕೆ ಯಾವ್ದನ್ನೋ ಕನೆಕ್ಟ್ ಮಾಡೋದು ಈ ಮನುಷ್ಯನ ಸ್ವಭಾವ. ಅವ್ರು ಹೇಳಿದ್ದೇ ಒಂದು, ಅದನ್ನ ತಿರ್ಚಿ ಇವ್ರು ಅರ್ಥ ಮಾಡ್ಕೊಳ್ಳೋದು ಒಂದು, ಆಮೇಲೆ ಬೇರೆಯವರಿಗೆ ಹೋಗಿ ಹೇಳೋದು ಇನ್ನೊಂದು. ಇದೆಲ್ಲ ಬೇಕಾ ನಮ್ಗೆ? ಅವಾಗ ನಾವು ಗ್ರೇಟ್ ಆಗೋಕ್ ಸಾಧ್ಯ ಇಲ್ಲ. ಮನ್ಸಲ್ಲಿ ಸಾವಿರಾರು ವಿಚಾರಗಳು ಬ್ಯಾಡ್ದಂತ ಸಾವಿರಾರು ವಿಚಾರಗಳೇ ಓಡ್ತಾ ಇರ್ತವೆ.
ಪಾಸಿಟಿವ್ ವೈಬ್ರೇಷನ್ ಬಗ್ಗೆ ಮರ್ತೇ ಬಿಡ್ಬೇಕಾಗತ್ತೆ ಅವಾಗ. ಎಷ್ಟು ದೇವ್ರ ಧ್ಯಾನ ಮಾಡ್ಲಿ, ಪೂಜೆ ಮಾಡ್ಲಿ, ಈ ತರ ನಾವು how to B kind ಅಂತ ಫಸ್ಟ್ ನಾವು how not to be judgmental ಅದನ್ನ ನಾವು ಫಾಲೋ ಮಾಡ್ಬೇಕಾಗತ್ತೆ. ಸೊ ಆವಾಗ ಒಳ್ಳೆ ಕೇಳುಗರಾಗ್ಬೇಕು ನಾವು, ಒಳ್ಳೆ ತಾಳ್ಮೆ ಇರ್ಬೇಕು. ಬೇರೆಯವ್ರು ಏನ್ ಹೇಳ್ತಾರೆ ಅಂತ ತಾಳ್ಮೆಯಿಂದ ಕೇಳಿದ್ರೆ ಖಂಡಿತ ಅದನ್ನ ಅರ್ಥ ಮಾಡ್ಕೊಳಕ್ ಸಾಧ್ಯ, ಖಂಡಿತ ಒಳ್ಳೆ ಪರಿಸರ ಸೃಷ್ಟಿ ಆಗಕ್ ಸಾಧ್ಯ. ನಮ್ಮಲ್ಲೇ ಇದೆ ಅದು ಪಾಸಿಟಿವ್ ವೈಬು, ಒಳ್ಳೆ ಪರಿಸರ, ನಮ್ಮ ಒಳಗೂ ಹೊರಗೂ ಒಳ್ಳೆ ಪರಿಸರ ಇರ್ತದೆ. ಅವಾಗ ಯಾವುದೇ ತರಹದ ಮನಸ್ಸಲ್ಲಿ ರೆಸಿಸ್ಟೆನ್ಸ್ ಅನ್ನೋದು ಇರೋದಿಲ್ಲ. ತುಂಬಾ ಲೈಟ್ ಆಗಿರ್ತದೆ ಮನಸ್ಸು, ಹಗುರವಾಗಿರ್ತದೆ. ಈ ಮಗು ಮಗು ಮನಸ್ಸು ಅಂತ ಹೇಳ್ತಾರಲ್ಲ, ಹಂಗೆ ಪ್ರಶಾಂತವಾಗಿರ್ತದೆ, ಆರಾಮಾಗಿ. ಯಾವುದೇ ತರಹದ ಟೆನ್ಷನ್, ಸ್ಟ್ರೆಸ್ಸು, ಅವ್ರು ನೋಡಿದ್ರೆ ಒಂಥರ, ಇವ್ರು ನೋಡಿದ್ರೆ ಒಂಥರ. ಪ್ರತಿಯೊಬ್ಬ ಮನುಷ್ಯನಲ್ಲೂ ಪಾಸಿಟಿವ್ ಅಂಡ್ ನೆಗೆಟಿವ್ ಇದ್ದೇ ಇರುತ್ತೆ. ಇದನ್ನೆಲ್ಲರೂ ಒಪ್ತಾರೆ. 1% ಕಡಿಮೆ ಇರ್ಬೋದು, ಜಾಸ್ತಿ ಇರ್ಬೋದು ಕೆಲವರಲ್ಲಿ, ಬಟ್ ಪಾಸಿಟಿವ್ ಅಂಡ್ ನೆಗೆಟಿವ್ ಇದ್ದೇ ಇರ್ತದೆ. ನಾವ್ ಯಾಕೆ ಆ ನೆಗೆಟಿವ್ನ ಫೋಕಸ್ ಮಾಡ್ತೀವಿ? Let's focus on positive. ಆ ನೆಗೆಟಿವ್ ಅನ್ನೋ ಅಂಶನ ತೆಗ್ದು ಹಾಕಿದ್ರೆ ಪ್ರತಿಯೊಬ್ಬ ಮನುಷ್ಯನು ಬರೀ ಪಾಸಿಟಿವ್ ಆಗಿ ನಿಲ್ತಾನೆ. ಅಷ್ಟನ್ನೇ ಫೋಕಸ್ ಮಾಡಿದ್ರೆ ತುಂಬಾ ಕಷ್ಟ ಇರ್ಬೋದು ಇದು, ಬಟ್ ಪ್ರಾಕ್ಟಿಕಲ್ ಆಗಿ ನಾವು ಅದನ್ನ ಖಂಡಿತ ಮಾಡಕ್ ಸಾಧ್ಯ ಇದೆ. Because ನಾವು ಸ್ವಚ್ಛ ಇದ್ರೆ ಬೇರೆಯವರಲ್ಲಿ ಅದೇ ಕಾಣ್ತದೆ, ನಮಗೆ ಬೇರೆ ಏನೂ ಕಾಣಿಸೋದಿಲ್ಲ ಹೆಚ್ಚಾಗಿ. ನಮ್ಮೊಳಗೆ ಒಂದ್ ಸಾವಿರಾರು ಕಲ್ಮಶ ಇದ್ರೆ, ಅಥವಾ if you are so judgmental, ಯಾರಾದ್ರೂ ಬಂದ ತಕ್ಷಣ ಹೆಡ್ ಟು ಟೋ ಅಬ್ಸರ್ವ್ ಮಾಡೋದು, ಜಡ್ಜ್ ಮಾಡೋದು, ಈ ತರ ಇದ್ರೆ ತುಂಬಾ ಕಷ್ಟ. ಅಥವಾ ಅವ್ರು ಹೇಳಿದ್ ಒಂದ್ ಎರಡ್ ಮಾತನ್ನೇ ನಾವು ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋದು, ಇದೆಲ್ಲ ಸರ್ವೇ ಸಾಮಾನ್ಯವಾಗಿ ನಾವು ನೋಡ್ತಾ ಇರ್ತೀವಿ ಈ ಪ್ರಪಂಚದಲ್ಲಿ. ಇಲ್ಲಿ ಗುರುಮನೆ ಅಂತ ಅಲ್ಲ, ಹೊರಗಡೆ ಎಲ್ಲ ಕಡೆ, ಎಲ್ಲ ಇಡೀ ಲೌಕಿಕ ಪ್ರಪಂಚದಲ್ಲಿ ನಾವು ನೋಡ್ತಾನೆ ಇರ್ತೀವಿ, ಎಲ್ಲೂ ಬಿಟ್ಟಿಲ್ಲ ಅದು. ಎಷ್ಟೆಷ್ಟು ದೊಡ್ಡ ದೊಡ್ಡ ಕಾರ್ಪೊರೇಟ್ ಆಫೀಸ್ಗಳಲ್ಲಿ ಕೂಡ ನೋಡ್ತೀವಿ. ಯಾಕೆ ಅಂತಂದ್ರೆ ಎಲ್ಲ ಕಡೆ ಇರೋದು ಬರೀ ಮನುಷ್ಯರು ತಾನೆ.
ಮನುಷ್ಯ ಪಾಪ ಏನ್ ಮಾಡ್ತಾನೆ? ಬರೀ ಮುಖ ಮಾತ್ರ ನೋಡ್ತಾನೆ, ಜಡ್ಜ್ ಮಾಡ್ತಾನೆ, ಅವನ್ ಮನ್ಸ್ ನೋಡೋದಿಲ್ಲ. He cannot read. ಅವ್ನ್ ರೀಡ್ ಮಾಡ್ಬೇಕಂದ್ರೆ, ಆ ಶಕ್ತಿ ಬರ್ಬೇಕಂದ್ರೆ ಅವ್ನ್ ಮೊದ್ಲು ಶಾಂತ ಆಗ್ಬೇಕು ಅಲ್ವಾ? He should be a good listener, judgmental ಅಲ್ಲ. ಅದೇ ದೇವ್ರ ಏನ್ ಮಾಡ್ತಾನೆ? ಅವನ್ ಮುಖ ನೋಡೋದಿಲ್ಲ, ಅವನ ನನ್ನ ಮನ್ಸ್ ನೋಡ್ತಾನೆ, ಅವನ ಆತ್ಮ ನೋಡ್ತಾನೆ. ಸೊ ಮನುಷ್ಯರಿಗೆ ಅರ್ಥ ಆಗೋದು ಕಷ್ಟ. ನಿಮ್ಮನ್ನ ನೀವು ನಂಬಿ, ದೇವ್ರನ್ನ ನಂಬಿ, ನಿಮ್ಮ ನಿಮ್ಮ ಅಂತರಾತ್ಮದ ಗುರುವಿನ ನಂಬಿ ಪ್ರಾರ್ಥನೆ ಮಾಡಿ. ನಿಮ್ಮ ಒಳಗೂ ಹೊರಗೂ ಒಳ್ಳೆ ಪರಿಸರ ಸೃಷ್ಟಿಯಾಗತ್ತೆ ಅವಾಗ. ಅಂದ್ರೆ ನಮ್ಮ ಮನ್ಸು ಸ್ವಚ್ಛ ಇರ್ತದೆ, ನಮ್ಮ ಹೊರಗಡೆ ಪ್ರಪಂಚನೂ ನಮಗ್ ಚೆನ್ನಾಗೇ ಕಾಣಿಸುತ್ತೆ ಅವಾಗ. ಇದಕ್ಕಿಂತ ಇನ್ನೇನ್ ಬೇಕು? ನಾವು ನಾಲ್ಕು ಒಳ್ಳೆ ಮಾತಾಡೋದು ಏನಿರುತ್ತಲ್ಲ, ಅದಕ್ಕೆ ಎಷ್ಟು ಶಕ್ತಿ ಇದೆ ಮಾತಿಗೆ ಅಂತಂದ್ರೆ, ಯಾವ್ದೋ ಒಂದು ಕೆಟ್ಟ ಮಾತಾಡಿ ಯಾರಿಗೋ ಒಂದು ಹರ್ಟ್ ಮಾಡೋದು ಒಂದ್ 2 ಸ್ಪ್ಲಿಟ್ ಸೆಕೆಂಡ್ ಸಾಕು ನಮ್ಗೆ. ಬಟ್ ಆಫ್ಟರ್ ಎಫೆಕ್ಟ್ಸ್ ಏನಾಗಿದೆ ಅವರಿಗೆ ಅಂತ ಯಾರಾದ್ರೂ ಯೋಚನೆ ಮಾಡಿದ್ರೆ, ಯಾರು ಯೋಚನೆ ಮಾಡಿರಲ್ಲ, ಅವರು ಹರ್ಟ್ ಮಾಡ್ತಾರೆ ಹೋಗ್ಬಿಡ್ತಾರೆ. ಬಟ್ ಆ ವ್ಯಕ್ತಿಗೆ ಏನಾಯ್ತು ಆಫ್ಟರ್ ಎಫೆಕ್ಟ್ಸ್? ಯಾರ್ದೋ ಒಬ್ಬ ಡಿಪ್ರೆಷನ್ ಪಿಲ್ಗೆ ನಾವು ಕಾರಣ ಆಗ್ಬಾರ್ದು, ಹೌದಾ? ಯಾರೋ ಒಬ್ರಿಗೆ ನಮ್ಮಿಂದ ಸಂತೋಷ ಆಯ್ತು, ತೃಪ್ತಿ ಆಯ್ತು ಅಂತ ಇರ್ಬೇಕೇ ಹೊರತು ಯಾರ್ದೋ ಒಬ್ರ ಬ್ಯಾಡ್ ಮೂಡ್ಗೆ ಅಥವಾ ಡಿಪ್ರೆಷನ್ಗೆ ನಾವು ಕಾರಣ ಆಗ್ಬಾರ್ದು. ಇಷ್ಟು ಗೊತ್ತಾದ್ರೆ ಸಾಕು ಅಂತ ಅನ್ಸತ್ತೆ ಮೋಸ್ಟ್ಲಿ ನಮ್ಗೆ. ಅಷ್ಟೇ, ಬೇರೆ ಏನಿಲ್ಲ. ತುಂಬಾ ಸಿಂಪಲ್. ಎಲ್ಲ ವಿಚಾರಗಳು ತುಂಬಾ ಸಿಂಪಲ್ ಆದ್ರೂನು ಅದು ಸಿಂಪಲ್ ಅಲ್ಲ. ಫಾಲೋ ಮಾಡೋದು, ಪ್ರಾಕ್ಟಿಕಲ್ ಆಗಿ ಫಾಲೋ ಮಾಡೋದು, ಅದೇ ತರ ಬದುಕೋದು ಸಿಂಪಲ್ ಅಲ್ವೇ ಅಲ್ಲ. ಎಲ್ಲರೂ ಹುಟ್ಟುತ್ತಾರೆ, ಸಾಯ್ತಾರೆ. But how to be great? ಅಂಥ ಆತ್ಮಗಳ, ಅಂಥ ಜೀವಗಳನ್ನ ಮಾತ್ರ ಇವತ್ತಿಗೂ ಎಷ್ಟೇ ವರ್ಷ ಹೋದ್ರೂ ನೆನ್ಪಿಟ್ಕೋತಾರೆ. ಇಲ್ಲ ಅಂತಂದ್ರೆ ಎಲ್ಲರೂ ಹುಟ್ಟುತ್ತಾರೆ, ಸಾಯ್ತಾರೆ, ಅದ್ರಲ್ಲಿ ಏನು ಸ್ಪೆಷಾಲಿಟಿ ಅಂತಿಲ್ಲ. There is no speciality in that.
ನಾವು ಒಳ್ಳೆ ಥರದಲ್ಲಿ ಬದುಕಿದ್ರೆ ನಾಲ್ಕು ಜನ ಅದನ್ನ ಎಷ್ಟೋ ವರ್ಷಗಳು ನೆನ್ಪಿಟ್ಕೋತಾರೆ ಅಂತಂದ್ರೆ ಅದು ಎಷ್ಟು ಒಳ್ಳೆ ಆತ್ಮ ಆಗಿರ್ಬೋದು. I think ನಾವು ಅದ್ರ ಬಗ್ಗೆ ಯೋಚನೆ ಮಾಡಬೇಕು, ಆ ಥರ ನಾವು ಫಾಲೋ ಮಾಡಬೇಕು. ಅವ್ರು ನಮ್ಮ ಲೀಡರ್ಸು. ನಾವು ದೊಡ್ಡ ದೊಡ್ಡ ಲೀಡರ್ಸ್ನ ನೋಡ್ತಾ ಇರ್ತೀವಿ, ಇದು ಮಾಡ್ತಾ ಇರ್ತೀವಿ, ಇವ್ರು ನನ್ಗೆ ಇನ್ಸ್ಪಿರೇಷನ್ ಅಂತ ಹೇಳ್ತಾ ಇರ್ತೀವಿ. ಬಟ್ ನಮ್ಮ ಮನೇಲಿ ನಮ್ಮ ಅಜ್ಜ ಅಜ್ಜಿಂದಿರು ಅಥವಾ ಒಳ್ಳೆ ಥರದಲ್ಲಿ ಬದುಕಿರೋರು ಅವ್ರನ್ನೇ ಬಿಟ್ಬಿಟ್ಟಿರ್ತೀವಿ. ನಮ್ಮ ಪಕ್ಕದಲ್ಲಿರೋರ್ನ ನಾವು ನೋಡಿ ಕಲಿಬೇಕು first. I am being very honest. ಪ್ರತಿಯೊಬ್ಬರಲ್ಲೂ ಒಳ್ಳೇದು ನೋಡೋಣ, ಒಳ್ಳೇದು ತಗೊಳ್ಳೋಣ, ಎಲ್ಲರಿಗೂ ಒಳ್ಳೇದೇ ಮಾಡೋಣ, ಒಳ್ಳೇದೇ ಹರ್ಸೋಣ. ಬೇರೆಯವರ ಸಕ್ಸಸ್ಸು ನಮ್ಮ ಸಕ್ಸಸ್ನ ಯಾವತ್ತೂ ಲಿಮಿಟ್ ಮಾಡೋದಿಲ್ಲ. ನಮಗ್ ನಾವೇ ರೆಸಿಸ್ಟೆನ್ಸ್ ಹಾಕೊಂಡ್ರೆ ಮಾತ್ರ there will be a limitation, there will be a delay. ನಿಮ್ಮ ನಿಮ್ಮ ಅಂತರಾತ್ಮದ ಗುರುಗಳನ್ನ ಯಾವಾಗಲೂ ಅವ್ರು ಏನ್ ಹೇಳ್ತಾರೆ, ಆ ಜ್ಞಾನ ಏನ್ ಹೇಳ್ತಾ ಇದ್ದಾರೆ ಅದನ್ನ ಅಳವಡಿಸ್ಕೊಳ್ಳೋಕ್ಕೆ ಟ್ರೈ ಮಾಡೋಣ. ಪ್ರತಿಯೊಬ್ರು ನಾವೆಲ್ಲರೂ ಯಾರೂ ಪರ್ಫೆಕ್ಟ್ ಅಲ್ಲ. ಪ್ರತಿದಿನ ಕಲಿಬೇಕು, ಪ್ರತಿ ನಿಮಿಷ ಕಲಿಯೋದಿರುತ್ತೆ. ಒಳ್ಳೇದನ್ನ ತಗೊಳ್ಳೋಣ, ಒಳ್ಳೇದನ್ನ ಮಾತಾಡೋಣ, ಒಳ್ಳೇದನ್ನ ಹರ್ಸೋಣ. ಈವನ್ ಯೂಟ್ಯೂಬ್ ವಿಡಿಯೋಸಲ್ಲಿ ಕೂಡ, ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ನೆಗೆಟಿವ್ ಕಾಮೆಂಟ್ಸ್ ಸಾಕಷ್ಟು ನಾವು ನೋಡ್ತಾ ಇರ್ತೀವಿ, ಇದು ಮಾಡ್ತಾ ಇರ್ತೀವಿ. ನಮ್ಮ ಮನ್ಸು ಕೆಟ್ಟಿದ್ರೆ ಮಾತ್ರ ನಾವಲ್ಲಿ ನೆಗೆಟಿವ್ ಹಾಕಕ್ ಸಾಧ್ಯ. ಅಂದ್ರೆ ಪಾಸಿಟಿವ್ ವಿಡಿಯೋಸ್ ಕೂಡ ನೆಗೆಟಿವ್ ಹಾಕ್ಬೇಕು ಅಂತಂದ್ರೆ ಅಷ್ಟು ಮನ್ಸು ಕೆಟ್ಟಿರ್ಬೇಕು. ಇದೆಲ್ಲ ಒಂದೊಂದು basic rules, basic simple rules of life, way of life. ಇಷ್ಟು ಮಾಡಿದ್ರೆ ಸಾಕು ಅಂತ ಅನ್ಸುತ್ತೆ ನನಗೆ. ಓಕೆ, ಎಲ್ಲರಿಗೂ ಒಳ್ಳೇದಾಗ್ಲಿ, ಎಲ್ಲರೂ ಒಳ್ಳೆಯವರಾಗ್ಲಿ, ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ನನ್ನ ಶುಭ ಹಾರೈಕೆಗಳು. ಗುರುವೇ ಶರಣಂ. ತಿರುಚಿತ್ರಂಬಲಂ. ರಾಜಗುರುವೇ ಶರಣಂ.